ಸ್ನಾತಕೋತ್ತರ ಕೃಷಿ ವಿದ್ಯಾರ್ಥಿ ಉತ್ಕರ್ಷ್ ಅಂತ. ನನ್ನ ಪ್ರಶ್ನೆ ಏನಂತ, ರೀಸೆಂಟಾಗಿ ನೀವು ಒಂದು ಟ್ವೀಟ್ ಮಾಡ್ತೀರಾ, ಏನು ಅಂತಂದ್ರೆ ಅಂಬೇಡ್ಕರ್ ಮತ್ತು ಪೆರಿಯಾರ್ ಒಂದು ಫೋಟೋ ಹಾಕಿ ನೀವು ಟ್ವೀಟ್ ಮಾಡ್ತೀರಾ. ಸೊ ಒಂದೇನಂತಂದ್ರೆ ಇದೇ ಪೆರಿಯಾರ್ ಅವರ ಆರ್ಯ ದ್ರವಿಡ ಸಿದ್ಧಾಂತವನ್ನು ಅಂಬೇಡ್ಕರ್ ವಿರೋಧ ಮಾಡಿದ್ರು. ಮತ್ತೆ ಅವರೇ ಪೆರಿಯಾರೇ ಹೇಳ್ತಾರೆ, ಅಂಬೇಡ್ಕರ್ ಅವರು ಬ್ರೈಬ್ ಮಾಡಿದ್ದಾರೆ, ಬ್ರಾಹ್ಮಣರನ್ನ ಅವರು ಬ್ರೈಬ್ ಮಾಡಿದ್ದಾರೆ, ಸಂವಿಧಾನವನ್ನು ರಚನೆ ಮಾಡಿದ್ರು, ನೀವು ಸಂವಿಧಾನದ ಪ್ರತಿಗಳನ್ನ ಸುಟ್ಟಾಕಿ ಅಂತ ಅಂಬೇಡ್ಕರ್ ವಿರೋಧವಾಗಿ ಅವರು ಮಾತಾಡ್ತಾರೆ. ಸೊ ಎಲ್ಲೋ ಒಂದ್ ಕಡೆ ನನ್ನ ಪ್ರಶ್ನೆ ಏನಂತಾರೆ, ನೀವೇನ್ ಬಿಂಬಿಸ್ಲಿಕ್ಕೆ ಹೊರಟಿದ್ದೀರಾ ಅಂಬೇಡ್ಕರ್ ಮತ್ತೆ ಪೆರಿಯಾರ ಸಿದ್ಧಾಂತ ಒಂದೇ ಅಂತ, ಎಲ್ಲೋ ಒಂದ್ ಕಡೆ ಪ್ರಚಾರಕ್ಕೋಸ್ಕರ ಈ ರೀತಿ ಕೆಲಸವನ್ನು ಮಾಡ್ತೀರೋ ಅಥವಾ ನಿಮಗೆ ಇತಿಹಾಸದ ಸ್ಪಷ್ಟತೆ ಅಲ್ವೋ, ವಿಚಾರದ ಸ್ಪಷ್ಟತೆ ನಿಮ್ಗಿಲ್ವೋ?
ಮೂಢನಂಬಿಕೆಗಳ ಬಗ್ಗೆ ವಿರುದ್ಧ ಇಬ್ ಇಬ್ಬರು ಇದ್ದರು ಅನ್ನೋ ಒಂದು ಆ ನಂಬಿಕೆ ನಾನು ಇಷ್ಟಪಡ್ತೀನಿ, ಆ ಸಿದ್ಧಾಂತನ ಇಷ್ಟಪಡ್ತೀನಿ.
ದಯವಿಟ್ಟು ಇದ್ರ ಬಗ್ಗೆ ಒಂದಷ್ಟು ಬೆಳಕು ಚೆಲ್ಬೇಕು ನೀವು.
ಅವರಿಬ್ಬರು ಅದು ಅದಕ್ಕೆ ಅದನ್ನು ಟ್ವೀಟ್ ಹಾಕ್ದೆ ನಾನು. ಮೂಢನಂಬಿಕೆಯನ್ನು ನಿವಾರಿಸಬೇಕು ಅಂದಾಗ ಅವರಿಬ್ಬರು ನಿಂತ್ಕೊಳ್ತಾರೆ. ನೀನು ಫುಲ್ ಡೀಟೇಲ್ ಅವರಿಬ್ಬರ ಮಧ್ಯೆ ವೈರುಧ್ಯಗಳಿರ್ಬೋದು, ಅದರಿಂದ ನೀನು ಅವರಿಬ್ಬರನ್ನ ಬೇರೆ ಬೇರೆಯಾಗಿ ನೋಡಲ್ಲ ನಾನು. ಮೂಢನಂಬಿಕೆಗಳ ಬಗ್ಗೆ ಪೆರಿಯಾರು, ಕಲಂಗರು, ಕರುಣಾನಿಧಿಯವರು, ಬಸವಣ್ಣನವರು ಎಲ್ಲರೂ ಮಾತಾಡಿದ್ದಾರೆ. ಇವಾಗ ತಮಿಳುನಾಡಲ್ಲಿ ನಡೀತಿರ್ಬೇಕಾದ್ರೆ ಅದು ಮೂಢನಂಬಿಕೆಗಳ ವಿರುದ್ಧವಾದ ಮಾತಾಗಿತ್ತದು. ಅದು ಸನಾತನ ಧರ್ಮ ಅಂತ ಮಾತಾಡಿದ್ದಲ್ಲ, ಅದನ್ನು ತಿರುಗಿಸಿದ್ದಾರೆ. ಓಕೆ, ಆ ಆ ಮನುಷ್ಯನ ಮಾತನ್ನ ಅದು ಇರಲಿಲ್ಲ ಆ್ಯಕ್ಚುಲಿ, ಆದರೆ ಅದು ಇಲ್ದಿದ್ರೂ ಹಾಗೆ ಅರ್ಥ ಆಗಿದ್ದರೆ ಸಾರಿ ಕೇಳ್ಬಿಡ್ಬೇಕು. ಅದನ್ನು ನಾನು ಹೇಳಿದೆ. ಸೊ ಆ ಮೂಢನಂಬಿಕೆಗಳು ಮಾತಾಡೋದು ಹಾಗೆ ನಿಂತ್ಕೋತಾರೆ. ಈ ವಿಷಯದಲ್ಲಿ ಅವರಿಬ್ಬರಿಗೂ ವೈರುಧ್ಯ ಇತ್ತು, ಎರಡು ಸಿದ್ಧಾಂತ ಒಂದಲ್ಲ, ಭಿನ್ನಾಭಿಪ್ರಾಯಗಳು ಇದ್ದಿರ್ಬೋದು ರೀ. ಮೂಢನಂಬಿಕೆಗಳ ಬಗ್ಗೆ ಇಬ್ಬರಿಗೂ ಒಂದೇ ಅಭಿಪ್ರಾಯ ಇತ್ತಾ ಇಲ್ವೋ?
ಎಕ್ಸಾಕ್ಟ್ಲಿ. ಈ ಸರ್ ನಾನು ಹಾಂ ಎಸ್ ಮನ್ಸಿನ ಮಾತು ಮಾತಾಡ್ಕೊಳ್ಳೋಣ.
ಅಂದರೆ ನಾವಿಲ್ಲಿ ನಾನೇನು ಹೇಳ್ತೀನಿ ಕೇಳಿ, ಬುದ್ಧಿವಂತರಾಗೋದು ಬೇಡ, ಮನಸ್ಸಿನ ಮಾತು ಮಾತಾಡ್ಕೊಳ್ಳೋಣ, ಓಕೆನಾ?
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಪ್ರಕಾಶ್ ರಾಜ್ ಅವರು ಎಸ್ ಹಾಂ ಹಾಂ ಎಸ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನೈನ್ಟೀನ್ ಸೆವೆಂಟೀಸ್ನಲ್ಲಿ ನನಗೆ ಗೊತ್ತು, ನನ್ನ ಹಿಸ್ಟ್ರಿ ಗೊತ್ತು, ಬೇಡ ರೇ. ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ನ ಕತೆ
ಓಕೆ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್
ಏನಯ್ಯ? ನಾನು ಪೆದ್ದ, ಸ್ವಲ್ಪ ಇತಿಹಾಸ ಗೊತ್ತಿಲ್ಲ, ಮಾತಾಡ್ತೀನಿ, ಏನು ಮಾಡ್ತೀಯಾ?
ಆಯಿತು ಪ್ರಕಾಶ್ ರಾಜ್ ಅವರೇ. ಅಲ್ಲ ಒಂದು ನಿಮಿಷ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೀ ನೀ ನೀವೊಂದು ಪಾಯಿಂಟನ್ನು ರೇಸ್ ಮಾಡಿದ್ದೀರಿ, ಅವರು ಅದಕ್ಕೊಂದು ನನ್ನ
ಏನಂದ್ರೆ ನೀವು ಇತಿಹಾಸ ಗೊತ್ತಿಲ್ಲ ಅಂತ ಕೈ ತೋರಿಸ್ಲಿಲ್ಲ ಈಗ, ಕೈ ತೋರಿಸ್ಲಿಲ್ಲ ಈಗ. ಆ್ಯಕ್ಟಿಂಗ್ ಗೊತ್ತಾನೆ ನಿನಗೆ? ಆ್ಯಕ್ಟಿಂಗ್ ಗೊತ್ತಾ?
ಏ ಇವ್ನ ಯಾವನ ಸೆಡೆ ನನ್ ಮಗ?
ಒಂದು
ಏನಯ್ಯ ನೀನು ಅಂದ್ರೆ ಹೆಂಗಿರುತ್ತೆ ನಿಂಗೆ? ಇರೋ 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 ಬುದ್ಧಿವಂತಿಕೆ ಬೇಡ ಜಾಣ, ಬುದ್ಧಿವಂತಿಕೆಗಳು ಬೇಡ
ಸರ್ ಒಂದು ನಿಮಿಷ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ನನಗೆ ಏನೋ ಒಂದು ಕೇಳೋದಕ್ಕಿದೆ, ದಯವಿಟ್ಟು ಏನೋ ಒಂದು ಕೇಳೋದಕ್ಕಿದೆ. ಪ್ರಕಾಶ್ ರಾಜ್ ಅವರೇ ಪ್ರಕಾಶ್ ರಾಜ್ ಅವರೇ ಈ ಈ ಈ ತಲೆಮಾರಿನ ಅತಿ ದೊಡ್ಡ ಸಮಸ್ಯೆ ನನಗನ್ಸೋದು, ನೀವೀಗ ಈ ಕರೆಕ್ಟಾಗಿ ಆ ಪಾಯಿಂಟಿಗೆ ಬಂದ್ರಿ. ಮೂಢನಂಬಿಕೆ ಅನ್ನೋ ವಿಷಯದಲ್ಲಿ ಪೆರಿಯಾರು ಅಂಬೇಡ್ಕರ್ ಒಂದೇ ಅಭಿಪ್ರಾಯವನ್ನು ಇಟ್ಕೊಂಡಿದ್ರು, ಆದ್ದರಿಂದ ಅವರು ನನಗೆ ಸಮಾನರನ್ನಿಸ್ತಾರೆ ಆ ವಿಷಯದಲ್ಲಿ.
ಆ ವಿಷಯದಲ್ಲಿ.
ಎಕ್ಸಾಕ್ಟ್ಲಿ that's what ನಮಗೆ ಈ ಈ ತಲೆಮಾರಿನ ಅತಿ ದೊಡ್ಡ ಸಮಸ್ಯೆ.
ಮುಗೀತು,
ನಾನು ಈ ಸಿದ್ಧಾಂತದವರು ಆ ಸಿದ್ಧಾಂತದವರು ಅಂತ ಹೇಳೋದಿಲ್ಲ. ಒಂದು ವ್ಯಕ್ತಿಯನ್ನು ಪೂರ್ತಿಯಾಗಿ ಇಷ್ಟಪಡಬೇಕು ಅಥವಾ ಒಂದು ಅಲ್ಲಲ್ಲ, ಹಾಂ ಹಂಗಾಗೋದಿಲ್ಲ ಅದು, ಹಂಗಾಗೋದಿಲ್ಲ ಅದು.
ಹಂಗೆಲ್ಲ ಆಗಲ್ಲ.
ಒಬ್ಬ ವ್ಯಕ್ತಿಯಲ್ಲಿನ ಒಂದು ಗುಣ ನಿಮಗೆ ಬಹಳ ಇಷ್ಟ ಆಗುತ್ತೆ, ಆ ಗುಣವನ್ನು ಆರಾಧಿಸಿ ಆ ಗುಣವನ್ನು ಫಾಲೋ ಮಾಡಿ, ಅದೇ ವ್ಯಕ್ತಿ ಇನ್ನೊಂದೇನೋ ಅಧ್ವಾನಕಾರಿಯಾಗಿ ಮಾತಾಡಿದರೆ ಆ ಅಧ್ವಾನಕಾರಿಯಾಗಿ ಮಾತಾಡಿದ್ದು ಹೇಳಿ ತಪ್ಪು ಅಂತ ಹೇಳುವ ಧೈರ್ಯ ನಿಮ್ಮಲ್ಲಿ ಇರಬೇಕು. ಹಾಗೆ ಒಬ್ಬ ಬ್ರಾಹ್ಮಣ ಮತ್ತು ದಲಿತ ಒಟ್ಟೊಟ್ಟಿಗೆ ಬಂದ ಸಾರಿ ಒಬ್ಬ ಬ್ರಾಹ್ಮಣ ಮತ್ತು ಒಂದು ಹಾವು ಒಟ್ಟೊಟ್ಟಿಗೆ ಬಂದರೆ ಮೊದಲು ಬ್ರಾಹ್ಮಣನನ್ನು ಕೊಲ್ಲಬೇಕು ಅಂತ ಪೆರಿಯಾರ್ ಹೇಳಿದ್ದನ್ನು ಯಾರು ಒಪ್ಪೋದಕ್ಕೆ ಸಾಧ್ಯನಾ ಇವತ್ತಿಗೆ? ನೋ. ಹಂಗಂತ ನೀವು ಪೆರಿಯಾರ್ನ ಅಷ್ಟು ಸಿದ್ಧಾಂತವನ್ನು ತೆಗೆದುಹಾಕ್ತೀನಿ ಅನ್ನೋದಕ್ಕಾಗೋದಿಲ್ಲ. ಅವರು ಸಮಾಜದಲ್ಲಿರುವ ಮೇಲು ಕೀಳಿನ ವಿರುದ್ಧ ಹೋರಾಡಿದ್ರಪ್ಪ, ಅದು ನಮ್ಮೆಲ್ಲರದ್ದು ಕೂಡ ಅಭಿಪ್ರಾಯ ಅದೇ ಆಗಬೇಕು. ಹಾಗೆ R S S ಅನ್ನುವಂಥ ಒಂದು ಸಂಘಟನೆ.
ನೋಡಿ, ಎಲ್ಲ ಧರ್ಮಗಳಲ್ಲೂ ಸಮಸ್ಯೆ ಇದೆ ರೀ, ನಾನು ಹೇಳ್ತೀನಿ ಕೇಳ್ರಿ.
ಎಸ್, ಅಲ್ಲಲ್ಲ, ಒಂದು ಒಂದು ನಿಮಿಷ.
ಇವಾಗ ನಾಲ್ಕು ಜನನ ಮದುವೆ ಆಗ್ಬೋದು, ತಲಾಕ್ ಅಂದ ತಕ್ಷಣ ಹೋಗ್ಬಿಡೋದು ಎಷ್ಟು ಕೆಟ್ಟದ್ರಿ ಹೆಂಗಸ್ರಿಗೆ ಅಲ್ವಾ?
ಹೌದು, ಎಕ್ಸಾಕ್ಟ್ಲಿ. ಹ್ಞೂ ಪ್ರಕಾಶ್ ರಾಜ್ ಅವರು, ಅದಕ್ಕೆ ನಾನು ಬರ್ತಾ ಇದ್ದೆ.
ಅದನ್ನು ನಾವು ಪ್ರಶ್ನೆ ಮಾಡ್ಬೇಕು ಬಿಡೋ. ಹಾಂ, ಬಾಲ್ಯ ವಿವಾಹ ತಪ್ಪುತ್ತಾನೆ ನಮ್ಮ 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 ಸಂಸ್ಕೃತಿಲಿದ್ದು. ವಿಧವೆಯನ್ನು ಬೋಳಿಸೋದು, ಮರು ವಿವಾಹ ಮಾಡಬಾರ್ದು ತಪ್ಪು ತಾನೆ. ಎಲ್ ನೋಡಿ, ಆಯಾ ಕಾಲಕ್ಕೆ ಆಯಾ ಧರ್ಮಗಳು ಉಟ್ಕೊಂಡು ಆಮೇಲೆ ಬೆಳೀತಾ ಬೆಳೀತಾ ಮುಂದಿನ ಜನಾಂಗಗಳು ಸರಿಯಲ್ಲ ಅಂತ ಹೋಗ್ತಾ ಹೋಗ್ಬೇಕು. ನಾವು ವಿಕಾಸದ ಕಡೆ ಹೋಗ್ಬೇಕು ಸ್ವಾಮಿ, ಮತ್ತೆ ಯಾಕೆ ವಾಪಸ್ ಹೋಗ್ಬೇಕು ನಾವು ಅಂತೀನಿ ನಾನು.
Yes, exactly exactly exa yes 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 Prakash Raj ಅವರು, ಅದನ್ನೇ ನಾನು ಹೇಳ್ತಾ ಇದ್ದೆ.
ನಮ್ಮದೇ ಶ್ರೇಷ್ಠ ನಿಮ್ಮದೇ ಶ್ರೇಷ್ಠ ಬೇಡ ಸ್ವಾಮಿ.
ಎಸ್ ಪ್ರಕಾಶ್ ರಾಜ್ ಅವರು, ನಾನು ಹೇಳ್ತಾ ಇದ್ದದ್ದು ಅದೇ. ಈಗ ಪೆರಿಯಾರ್ನಲ್ಲಿರೋ ಒಂದು ಒಳ್ಳೆಯ ಗುಣವನ್ನು, ಅಂಬೇಡ್ಕರ್ರಲ್ಲಿರುವ ಅವರು ಮಾಡಿದಂಥ ವಾದದಲ್ಲಿನ ಒಂದು ಉತ್ತಮ ಗುಣವನ್ನು ಆರಿಸಿಕೊಂಡು ಅದರಿಂದ ನಾನು I idealise ಹಿಮ್ ಅನ್ನೋದು ತಪ್ಪಲ್ಲ.
ಹಂಗ ideal I idealise ಅಲ್ಲ ಗುರುಗಳೇ,
That is how a person should think. ಆದರೆ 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 ಈಗ ಅಸ್ಪೃಶ್ಯತೆಯ ವಿಷಯದಲ್ಲಿ ಆರ್ ಎಸ್ ಎಸ್ನ ನಿಲುವನ್ನು ನೀವು ಬೆಂಬಲಿಸ್ತೀರಾ?
ಅಲ್ಲ ಗುರು, ಏನು ನಂಗೆ ಗೊತ್ತಿಲ್ಲ ಸ್ವಾಮಿ, ಏನು ಅವ್ರ ನಿಲುವು, ಏನು ನಿಲುವು ಅವ್ರದ್ದು?
ಹಾಂ, ಅಸ್ಪೃಶ್ಯತೆ ಪಾಪ ಅಲ್ಲ ಅನ್ನೋದಾದರೆ ಈ ಜಗತ್ತಿನಲ್ಲಿ ಯಾವುದೂ ಪಾಪ ಅಲ್ಲ ಅಂತಾರೆ ಅವರು.
ಅದು ಪಾಪ ಅಂತಾರಲ್ವಾ?
ಹೌದು, ಅಲ್ಲಲ್ಲ,
ಹಾಂ, ಒಳ್ಳೆ ತಾನೆ, ಕರೆಕ್ಟ್ ತಾನೆ ಅದು.
ಎಲ್ಲೋ ಲೂಸು ಅಂತ ಕಾಣಿಸುತ್ತೆ.
ಅದನ್ನು ಅದನ್ನು ಆ ರೀತಿಯಾಗಿ ನೀವು
ಹೌದು, ಬೆಂಬಲಿಸಲೇಬೇಕಲ್ರಿ ಅದು. ಒಳ್ಳೇದನ್ನು ಬೆಂಬಲಿಸ್ತೀನಿ, ಯಾವುದನ್ನು ಬೆಂಬಲಿಸ್ತೀರಿ?
ಹ್ಞೂ ಸರ್, ಅದಕ್ಕೆ ನಾನು ಹೇಳಿದ್ದು ಎಸ್.
ಅಸ್ಪೃಶ್ಯತೆ ಒಪ್ಕೊಳ್ಳೋಕ್ಕಾಗಲ್ಲ ಸ್ವಾಮಿ.
ಹಾಗೆ ಒಂದು ಸಂಘಟನೆ, ಒಬ್ಬ ವ್ಯಕ್ತಿ, I hate him, no. ಯಾ ಎಲ್ಲದರಲ್ಲೂ ಒಳ್ಳೆಯದ್ದಿರಬಹುದು, ಎಲ್ಲದರಲ್ಲೂ ಎಲ್ಲದರಲ್ಲೂ ಒಳ್ಳೆಯದ್ದಿರಬಹುದು, ಎಲ್ಲದರಲ್ಲೂ ಕೆಟ್ಟದ್ದಿರಬಹುದು.
Hatred is a very bad word. Hatred ತುಂಬ ಡೇಂಜರಸ್ ವರ್ಡ್ ಅದು.
ಎಸ್,
ದ್ವೇಷಿಸಬಾರ್ದು. ನೀವು ಇಷ್ಟ ಇಲ್ಲದೆ ಇರ್ಬೋದು, ಮನ ನೀವು ವಿರೋಧಿಸ್ಬೋದು, ಅಭ್ಯಂತರ ಇರ್ಬೋದು. ದ್ವೇಷ ತುಂಬ ಸ್ಟ್ರಾಂಗ್ ವರ್ಡ್, ಅದು ನಮ್ಮೊಳಗೆ ಬರಬಾರ್ದು. ಅದು ಕೊನೆಗೆ ನಮ್ಮನ್ನೇ ಸುಡುತ್ತೆ.
ಬರಬಾರ್ದು ಬರಬಾರ್ದು.
ಯಾವ ದ್ವೇಷಿಸುವಷ್ಟು ಇರಬಾರ್ದು, ಕೊಲ್ಲುವಷ್ಟು, ಹೊಡಿತೀನಿ ಅನ್ನೋಷ್ಟು ಕ್ರೌರ್ಯಗಳು ಒಳ್ಳೇದಲ್ಲ.
ಎಸ್, ಅದೇ ರೀತಿ ಕೆಲವು ಕಂದಾಚಾರಗಳ ವಿಷಯದ ಬಗ್ಗೆ ನಾವು ನೀವು ಮಾತಾಡಿದ್ರಿ. ಇಂಥದ್ದು ನಮ್ಮ ಸಮಾಜದಲ್ಲಿ ಇತ್ತ ಅಂತ ನೆನೆಸ್ಕೊಂಡು, ಇಲ್ಲ, ಡೆಫಿನೆಟ್ಲಿ ಇತ್ತು, ಡೆಫಿನೆಟ್ಲಿ ಇತ್ತ.
ಇತ್ತಲ್ವಾ, ಅದನ್ನು ಬಂದಿದ್ದೀವಲ್ಲ ಹೊರಗಡೆ, ಎಲ್ಲರಲ್ಲೂ ಹುಳುಕಿತ್ತು ಅಂತೀನಿ ನಾನು.
ಎಸ್, ಹೊರಗಡೆ ಬಂದ್ವಿ ಅದಕ್ಕೆ. ಎಸ್, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಅಲ್ಲ, ಒಂದೇ ಒಂದೇ ನಿಮಿಷ.
ಅದೇನಾಗುತ್ತೆ, ಆ ಧರ್ಮದ ತಪ್ಪಲ್ಲ ಅದು. ಆಯಾ ಕಾಲದವ್ರು ಅವ್ರವ್ರಿಗೆ ಕೆಲವ್ರು ಇರ್ತಾರೆ, ವಿಕಾರಿಗಳಿರ್ತಾರೆ, ಅವ್ರು ಮಾಡ್ಕೊಂಡಿದ್ದದು.
ಎಸ್
ಆ ಕ್ಲಚಸ್ಸಿಂದ ಬರೋಕ್ಕೆ ಟೈಮ್ ಆಯ್ತು ನಮಗೆ ಅಂತೀನಿ ನಾನು.
ಎಸ್ ಹಾಂ ಎಸ್ ಎಕ್ಸಾಕ್ಟ್ಲಿ. ಅದನ್ನು ಅದು ಕ್ಲಚಸ್ಸಿಂದ ಹೊರಗೆ ಬರೋಕ್ಕೆ ಯಾವಾಗ ಸಾಧ್ಯ ಆಗುತ್ತೆ ಅಂದ್ರೆ ಒಂದು ಸೆಲ್ಫ್ ಕರೆಕ್ಟಿಂಗ್ ಮೆಕ್ಯಾನಿಸಮ್ ಅನ್ನೋದು ಇದ್ದಾಗ.
ಸೆಲ್ಫ್ ಕರೆಕ್ಟಿಂಗ್ ಮೆಕ್ಯಾನಿಸನ್ನು, ಈ ಥರದ ಸಂವಾದ, ಜಗಳ ಆಡದೆ ಒಬ್ಬರನ್ನು ಮಾಡ್ಕೊಂಡು ನೀನು ಸರಿ ನಾನು ಸರಿ ಅಂತ ಇಳಿಬಾರ್ದು.
ಎಸ್, ಹಾಂ,
ಕಬಡ್ಡಿ ಮ್ಯಾಚ್ ಅಲ್ಲ ಇದು,
ಮಾಡಬಾರ್ದು. ಎಸ್, ಆ ಸೆಲ್ಫ್ ಕರೆಕ್ಟಿಂಗ್ ಮೆಕ್ಯಾನಿಸಮ್ ಈ ಸಂಸ್ಕೃತಿಯಲ್ಲಿದೆ. ಅದಕ್ಕೆ ಕಾರಣ ಏನು ಅಂದರೆ, ಎಸ್, ಅದಕ್ಕೆ ಕಾರಣ ಏನು ಅಂದರೆ
ಮೊದಲಿಂದಾನೂ ಇದೆ. ಕೆಲವರು ನನ್ನ ನಿನ್ನ ಜಗಳ ಆಡಿಸ್ಕೊಂಡು ಕೂತ್ಕೊಂಡಿರ್ತಾರೆ ಅವರು ಮೇಲ್ಗಡೆ.
ಸರ್, ಅದೇ ನಾನು ನಾನು ಅದಕ್ಕೆ ಕಾರಣ ಏನು ಅಂದರೆ, ಇದಂ ಮಿಥಂ ಅಂತ ಇಲ್ಲಿ ಯಾರೂ ಯಾವ ಗ್ರಂಥದಲ್ಲೂ ಬರೆದಿಟ್ಟಿಲ್ಲ ಸರ್.
ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ಬೇಕು. ನೀವು ಇಷ್ಟೆಲ್ಲ ಚೆನ್ನಾಗಿ ಕನ್ನಡ ಮಾತ್ರ ನಂಗೆ ಗೊತ್ತಾಗಲ್ಲ. ಇದಂ ಮಿತ್ತಂ ತುಂಬ ಬುದ್ಧಿವಂತರು ನೀವು, ಓದಿದಿರಿ ನೀವು.
ನೀವು ದಾರಿ ತಪ್ಪಿಸೋದ್ರಲ್ಲಿ ಬುದ್ಧಿವಂತರು.
ನನಗೆ ಕನ್ನಡ ಇದಂ ಮಿತ್ತಮ್ಮೆಲ್ಲ ಗೊತ್ತಿಲ್ಲ ಕಣ, ಕನ್ನಡ ಅಲ್ಲ ಕಣ ಅದು.
ನೇ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೇ ನೀವು ನೇ ಹಾಂ ಹಾಂ ಹೀಗೆ ಇರಬೇಕು, ಇದು ಮಾತ್ರ ಮಾರ್ಗ, ಇದು ಒಂದೇ ದೇವರು, ಇದೇ ಪ್ರಾರ್ಥಿಸುವ ದಾರಿ ಅಂತ ಯಾರೂ ಬರೆದಿಟ್ಟಿರಲಿಲ್ಲ.
ಲೇ ಬಡ್ಡೆತದೆ ಬಡ್ಡೆತದೆ ಕನ್ನಡ ನನಗೆ. ಹಂಗ ಬದಲಾಗ
ಆದ್ದರಿಂದಾಗಿ ಇಲ್ಲೊಬ್ಬ ಬುದ್ಧ ಹುಟ್ಟಕ್ಕೆ ಸಾಧ್ಯ ಆಯಿತು, ಇಲ್ಲೊಬ್ಬ ಬಸವಣ್ಣ ಹುಟ್ಟಕ್ಕೆ ಸಾಧ್ಯ ಆಯಿತು, ಇಲ್ಲೊಬ್ಬ ಮಹಾವೀರ ಹುಟ್ಟಕ್ಕೆ ಸಾಧ್ಯ ಆಯಿತು.
ಹಾಂ ಅಲ್ಲ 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 ಅಲ್ಲ, ಅದು ಅವ್ರವ್ರ ನಂಬಿಕೆಗಳು ಅಲ್ಲ, ಅದು ಅವ್ರವ್ರ ನಂಬಿಕೆಗಳು, ಬಿಟ್ಬಿಡಿ ಅವ್ರನ್ನ.
ಯಾರನ್ನ?
ಇದೇ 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 ದಾರಿ, ಇದೇ ದೇವರು ಅಂತ ಅನ್ಕೊಳ್ತಾರಲ್ಲ, ಅವ್ರನ್ನ ಬಿಟ್ಬಿಡಿ. ಅವ್ರು ಇನ್ನೊಬ್ಬರ ಮೇಲೆ ಹೇರಿದಾಗ ಮಾತ್ರ ಪ್ರಶ್ನೆ ಮಾಡಿ.
ನೋ ನೋ ನೋ, ಅವ್ರನ್ನ ಬಿಟ್ಟು ಬಿಟ್ಟರೆ ಬುಡಕ್ಕೆ ಬರುತ್ತೆ ಅನ್ನೋದನ್ನು ನಾನು ಹೇಳ್ತಾ ಇರೋದು.
ಅವ್ರು ಮಾಡ್ಕೊಂಡಿರ್ಲಿ ಬಿಡಿ, ಅದು ಇನ್ನೊಬ್ಬರು ಮಾಡಬೇಕು ಅಂತ ಹೇಳಿದಾಗ ಮತ್ತೆ ನಾವು ಕೇಳಬೇಕು.
ನಾನು ಪ್ರಾರ್ಥಿಸುವ ಮಾರ್ಗಕ್ಕೆ ಇನ್ನೊಬ್ಬರನ್ನು ಕರೆದುಕೊಂಡು ಬರಬೇಕು ಅಂತ ಹೇಳುವ ಮಾರ್ ಧರ್ಮಗ್ರಂಥ ಇದೆಯಲ್ಲ, ಆ ಧರ್ಮಗ್ರಂಥದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು ತಪ್ಪು ಅಲ್ವಾ? ಅವ್ನು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಲಿ, ಬಂದರೆ ಬರಲಿ, ಫೋರ್ಸ್ ಮಾಡಿ ಕನ್ವರ್ಷನ್ ಎಲ್ಲ ಮಾಡೋದು ತಪ್ಪದು.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.